ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಈಗಾಗಲೇ ಪಿ ಕೆ ಎಲ್ ಸೀಸನ್ ಹನ್ನೆರಡರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಆಡಿರುವ ಹತ್ತು ಪಂದ್ಯಗಳಲ್ಲಿ ಐದರಲ್ಲಿ ಗೆದ್ದು ಐದರಲ್ಲಿ ಸೋತಿದೆ. ಹಾಗಾಗಿ ನಮ್ಮ ತಂಡ ಪಾಯಿಂಟ್ಸ್ ಟೇಬಲಲ್ಲಿ ಆರನೆಯ ಒಂದು ಸ್ಥಾನದಲ್ಲಿ ಇದೆ. ಮತ್ತೆ ಇನ್ನು ಪಿ ಕೆ ಎಲ್ ಮೂರನೆಯ ಲೆಗ್ ಸ್ಟಾರ್ಟ್ ಆಗಲಿದ್ದು, ಇನ್ನು ಮುಂದೆ ಬರುವ ಪಂದ್ಯಗಳು ಚೆನ್ನೈಯಲ್ಲಿ ನಡೆಯುತ್ತದೆ. ಹಾಗಾಗಿ ನಮ್ಮ ಬುಲ್ಸಿನ ತಂಡ ಈಗಾಗಲೇ ಚೆನ್ನೈಗೆ ತಲುಪಿದ್ದು, ನಾನು ನಮ್ಮ ಬೆಂಗಳೂರು ಬುಲ್ಸ್ ಚೆನ್ನೈಯಲ್ಲಿ ಯಾವ ತರಹದ ಪ್ರಾಕ್ಟೀಸ್ ಅನ್ನು ಮಾಡುತ್ತಾ ಇದೆ ಅಂತ ಹೇಳುತ್ತೇನೆ. ಹೌದು ಫ್ರೆಂಡ್ಸ್, ಇನ್ನು ಮುಂದೆ ಬಂದ್ಬಿಟ್ಟು bengaluru bulls ಅವರು ಅಕ್ಟೋಬರ್ ಎರಡಕ್ಕೆ PUNERI PULTANS ಎದುರಿಗೆ ರಾತ್ರಿ ಎಂಟು ಗಂಟೆಗೆ ಪಂದ್ಯವನ್ನು ಆಡಲಿದ್ದು, ಈ ಪಂದ್ಯಕ್ಕಿಂತ ಮುಂಚೆ ಬುಲ್ಸ್ ಅವರು ಒಂದು ಇಂಟೆನ್ಸ್ ಆದಂತಹ ಪ್ರಾಕ್ಟೀಸ್ ಅನ್ನು ಶುರು ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಮ್ಮ ಬುಲ್ಸಿನ ಪ್ರಾಕ್ಟೀಸ್ ಯಾವ ಥರ ನಡೆಯುತ್ತಾ ಇದೆ ಅಂತ ಹೇಳುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ನಮ್ಮ ಬುಲ್ಸ್ ಇಲ್ಲಿ ಯು ಪಿ ಯೋಧಾಸ್ ಮುಂದೆ ಸೋತ ಬಳಿಕ ಶನಿವಾರದಂದು ಚೆನ್ನೈಗೆ ತಲುಪಿದೆ. ಆನಂತರ ಶನಿವಾರದ ದಿನದಂದು ರೆಸ್ಟ್ ಮಾಡಿ ಭಾನುವಾರದಂದು ನಮ್ಮ ತಂಡ ಚೆನ್ನೈಯ ಬೀಚಿಗೆ ಹೋಗಿ ಎಂಜಾಯ್ ಮಾಡಿದ್ದಾರೆ. ಹೌದು ಫ್ರೆಂಡ್ಸ್, ನಿನ್ನೆಯ ದಿನದಂದು ನಮ್ಮ ಬುಲ್ಸಿನ ಎಲ್ಲ ಆಟಗಾರರು ಬೀಚಲ್ಲಿ ಎಂಜಾಯ್ ಮಾಡಿದ್ದು ನಿನ್ನೆ ಒಂದು ಅವರಿಗೆ ಆಫ್ ಡೇ ಅಂತಾನೆ ಹೇಳಬಹುದು. ಹಾಗಾಗಿ ನಿನ್ನೆ ನಮ್ಮ ಬುಲ್ಸಿನ ಆಟಗಾರರು ಯಾವುದೇ ತರದೊಂದು ಪ್ರಾಕ್ಟೀಸ್ ಅನ್ನು ಮಾಡಲಿಲ್ಲ. ಆಮೇಲೆ ಇವತ್ತು ಅಂದರೆ ಸೋಮವಾರದಂದು ನಮ್ಮ ಬುಲ್ಸಿನ ಆಟಗಾರರು ಪ್ರಾಕ್ಟೀಸ್ ಅನ್ನು ಶುರು ಮಾಡಿದ್ದಾರೆ. ಹೌದು ಫ್ರೆಂಡ್ಸ್, ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲಿ ಪುನಃ ಪ್ರಾಕ್ಟೀಸ್ ಅನ್ನು ಶುರು ಮಾಡಿದ್ದು, ಇಲ್ಲಿ ಎಲ್ಲ ಬುಲ್ಸಿನ ಆಟಗಾರರು ಪ್ರಾಕ್ಟೀಸ್ ಸೆಷನ್ಗೆ ಭಾಗಿಯಾಗಿದ್ದರು. ಆಮೇಲೆ ಫ್ರೆಂಡ್ಸ್, ಈ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸಿನ ರೇಡರ್ಗಳು ತುಂಬಾನೇ ಒಂದು ಇಂಟೆನ್ಸ್ ಆದಂಥ ಪ್ರಾಕ್ಟೀಸ್ ಅನ್ನು ಮಾಡುತ್ತಾ ಇದ್ದರು. ಮತ್ತೆ ಅದರಲ್ಲೂ ನಮ್ಮ ಆಶೀಶ್ ಮಲಿಕ್ ಮತ್ತು ಆಕಾಶ್ ಶಿಂದೆ ಅವರು ಒಂದು ಬೇರೆನೇ ಜೋಶಲ್ಲಿ ಕಂಡಿದ್ದು, ಇವರು ಮುಂದೆ ಬರುವ ಪಂದ್ಯಗಳಿಗೆ ಇನ್ನೂ ಕೂಡ ಒಂದು ಬೆಟರ್ ಆದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಡುವ ನಿರೀಕ್ಷೆಯಲ್ಲಿ ಇದ್ದಾರೆ. ಮತ್ತೆ ಅಲಿರೇಜಾ ಮಿರ್ಜಾಯನ್ ಅವರು ಕೂಡ ಎಂದಿನಂತೆ ಉತ್ತಮವಾಗಿ ಕಂಡರು. ಆಮೇಲೆ ನಮ್ಮ ಡಿಫೆಂಡರ್ಗಳಾಗಿರುವ ಯೋಗೇಶ್ ದಯ್ಯ, ದೀಪಕ್ ಶಂಕರ್, ಸಂಜಯ್ ದುಲ್, ಸತ್ಯಪ್ಪ ಮಟ್ಟಿ ಇವರೆಲ್ಲರೂ ಕೂಡ ಇಲ್ಲಿ ಇಂಟೆನ್ಸ್ ಆದಂಥ ಪ್ರಾಕ್ಟೀಸ್ ಅನ್ನು ಮಾಡುತ್ತಾ ಇದ್ದು, ನಮ್ಮ ಬೆಂಗಳೂರು ಬುಲ್ಸಿನ ಎಲ್ಲ ಆಟಗಾರರು ತುಂಬಾನೇ ಒಂದು ಉತ್ತಮವಾದ ಲಯದಲ್ಲಿ ಕಾಣಿಸ್ತಾ ಇದ್ದಾರೆ. ಹಾಗಾಗಿ ಮುಂದೆ ಬರುವ PUNERI PULTANS ಎದುರಿನ ಪಂದ್ಯಕ್ಕೆ ನಮ್ಮ ತಂಡ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಹಾಗಾಗಿ ಈ ಪಂದ್ಯವನ್ನು ಗೆಲ್ಲುವುದರಲ್ಲಿ ಯಾವುದೇ ಒಂದು ಸಂದೇಹ ಕಾಣಿಸ್ತಾ ಇಲ್ಲ. ಸೊ ನಿಮಗೇನನಿಸುತ್ತೆ, PUNERI PULTANS ಅಂತ ಒಂದು ಸ್ಟ್ರಾಂಗ್ ತಂಡವನ್ನು ಇಲ್ಲಿ ಬೆಂಗಳೂರು ಬುಲ್ಸ್ ಅವರು ಸೋಲಿಸಬಹುದಾ? ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.